ಈ never say never, never give up attitude ಎಲ್ಲ ಜೆನ್ಜಿಗಳು ಮಾತಾಡ್ತಿರ್ತಾರಲ್ಲ, ಗುಂಡಪ್ಪನವರು ಆಕ್ಚುಲಿ ಬೂಮರು, ಅವ್ರು ಅವಾಗ್ಲೇನೆ ಮಾತಾಡಿದಾರೆ ಅದ್ರ ಬಗ್ಗೆ. ಏನಂತ ನೋಡೋಣ.
ಪುರುಷಯೋಚನೆಯೆಲ್ಲ ಮುರಿದು ಮಣ್ಣಹುದೆಂದು ಕೊರಗದಿರು ಕೆಟ್ಟೆನೆಂದೆಂದುಮೆನ್ನದಿರು. ಶರಧಿಯೊಳು ಮೀನೊಂದು ಪುಟ್ಟಲೇಂ ಸಾಯಲೇಂ ಪರವೆಯೇನಿಲ್ಲವೆಲೊ ಮಂಕುತಿಮ್ಮ.
ಏನಂದ್ರೆ ನಮ್ಗೆ ಸಾಕಷ್ಟು ಯೋಚನೆಗಳನ್ನ ಮಾಡ್ತೀವಿ ನಾವು, ಅದು ಹಾಗಾಗ್ಬೇಕು ಹೀಗಾಗ್ಬೇಕು ಅಂತ ಹೇಳಿ. ಆದ್ರೆ ಅದು ಕೈಗೆ ಎಟಕದೆ ಇದ್ದಾಗ ನಾವು ಕೊರ್ಗಕ್ ಶುರು ಮಾಡ್ತೀವಿ, ಅಯ್ಯೋ ಹಿಂಗಾಗೋಯ್ತಲ್ಲ, ಏ ಮುಂದಕ್ಕೆ ಈ ಪ್ರಯತ್ನನೇ ಮಾಡೋದ್ ಬೇಡ ಅಂತ. ಆದ್ರೆ ಆ ಪ್ರಯತ್ನನೇ ಮಾಡೋದ್ ಬೇಡ ಅಂತ ನಾವ್ ಯಾವಾಗ ಕೂರ್ತೀವಲ್ಲ, ಅವಾಗ್ಲೇ ಎಲ್ಲ ಎಡವಟ್ಟು ಆಗೋದು ಅಂತ. ಪ್ರಪಂಚ ಇಷ್ಟು ವಿಶಾಲವಾಗಿದೆ, ನಿನ್ಗೊಬ್ಬಂಗ್ ಏನೋ ಒಂದ್ ಆಯ್ತು ಆಗ್ಲಿಲ್ಲ ಅಂತ ಹೇಳಿ ನೀನ್ ಕೊರಗ್ತಾ ಕೂತ್ಕೊಂಡ್ಬಿಟ್ರೆ ಪ್ರಪಂಚದಲ್ಲಿ ಎಲ್ರಿಗೂ ಏನಾದ್ರೂ ಮ್ಯಾಟರ್ ಆಗತ್ತಾ? ಅದು ಖಂಡಿತ ಇಲ್ಲ. ಇದಕ್ಕೊಂದು ಒಳ್ಳೆ ಉದಾಹರಣೆ ಕೊಡ್ತಾ ಇದ್ದಾರೆ. ಪ್ರತಿ ದಿವಸ ಸಮುದ್ರದಲ್ಲಿ ಒಂದ್ ಮೀನ್ ಹುಟ್ಟುತ್ತಾ ಇರತ್ತೆ, ಸಾಯ್ತಾ ಇರತ್ತೆ. ಆದ್ರೆ ಆ ಸಮುದ್ರದ ಇದಕ್ಕೆ ವಾತಾವರಣಕ್ಕೆ ಏನೂ ಮ್ಯಾಟರ್ ಆಗಲ್ಲ. ಸೊ ಅದೇ ರೀತಿ ನೀನು ನಿನ್ನ ಪ್ರಯತ್ನವನ್ನ ನಿನ್ ಪಾಡಿಗೆ ನೀನ್ ಮುಂದುವರಿಸ್ತಾ ಇರು, ಅದರ ಫಲವನ್ನ ಯಾವತ್ತಾದ್ರೂ ಒಂದ್ ದಿವಸ ಸಿಕ್ಕೇ ಸಿಗತ್ತೆ. ಕೊರಗ್ತಾ ಕೂತ್ಕೊಂಡೆ ಅಂತಂದ್ರೆ ನಿನ್ನ ಪ್ರಯತ್ನ ವಿಫಲ ಆಗಿದ್ದಕ್ಕೂ ಬೆಲೆ ಇರೋದಿಲ್ಲ, ಆ ರೀತಿ ಆಗತ್ತೆ. ಅದಕ್ಕೋಸ್ಕರ ಪ್ರಯತ್ನವನ್ನ ಮುಂದುವರಿಸ್ತಾ ಇರು. Never say never.
ನಮಸ್ಕಾರ.
ನಮಸ್ಕಾರಗಳು.